ಸಿಂಧನೂರು ನಗರದ ಸುರೇಶ್ ಗೊಬ್ಬರಕಲ್ ನೇತೃತ್ವದ ಕರವೇ ಕಾರ್ಯಾಲಯಕ್ಕೆ ಆಗಮಿಸಿದ್ದ ಕನ್ನಡ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಶಿವರಾಮೇಗೌಡ ಮಾತನಾಡಿ, ಕನ್ನಡವೇ ಜಾತಿ, ಕನ್ನಡವೇ ಧರ್ಮ ಅನ್ನುವ ಸಿದ್ಧಾಂತ ಪ್ರಬಲವಾಗಿಟ್ಕೊಳ್ಳಿ. ಆ ಜಾತಿ ಈ ಜಾತಿ ಅಂತ ಕೋಮು ಗಲಭೆಗಳು ಬೇಡ. ನಮ್ಮ ನಿಲುವು ಕನ್ನಡದ ಆಸ್ಪತ್ರೆಗೆ ಧಕ್ಕೆಯಾದಾಗ ನಾವೆಲ್ಲರೂ ಒಗ್ಗೂಡಿ ಕನ್ನಡಕ್ಕಾಗಿರುವ ಅನ್ಯಾಯಕ್ಕೆ ನ್ಯಾಯ ಕೊಡಿಸುವಂತಹ ಕೆಲಸ ಮಾಡಬೇಕು. ಸಮಾಜದಲ್ಲಿ ತುಂಬಾ ಜನ ಅಸಹಾಯಕರಿದ್ದಾರೆ. ನೊಂದವರಿಗೆ, ಅಸಹಾಯಕರಿಗೆ ಧ್ವನಿಯಾಗಿ ನಿಲ್ಲಿ. ಒಬ್ಬ ವ್ಯಕ್ತಿಯಾಗಿ ನ್ಯಾಯ ಕೇಳಿದ್ರೆ ಸಿಗೋದಿಲ್ಲ. ಒಂದು ಸಂಘಟನೆಯ ಕಾರ್ಯಕರ್ತನಾಗಿಯೋ ಅಥವಾ ಪದಾಧಿಕಾರಿಯಾಗಿಯೋ ಹೋಗಿ ಸಾಮಾಜಿಕ ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತಿ ವ್ಯಕ್ತಿಯಾಗಿ ಹೋಗೋದ್ಕಿಂತ ಸಂಘಟನೆಯ ಶಕ್ತಿಯಾಗಿ ಹೋಗಿ ನ್ಯಾಯ ಸಿಗ್ತದೆ. ಕನ್ನಡ ನಾಡು ನುಡಿಗಾಗಿ ಹೋರಾಟ ಮಾಡಿ ಅಂತ ಕರವೇ ಕಾರ್ಯಕರ್ತರಿಗೆ ಮನವಿಯನ್ನ ಮಾಡಿಕೊಂಡ್ರು. ಈ ಸಂದರ್ಭದಲ್ಲಿ ಸುರೇಶ್ ಗೊಬ್ಬರ್ಕಲ್, ದಾವಲ್ ಸಾಬ್ ದೊಡ್ಮನಿ, ಹನುಮೇಶ್ ತಿಪ್ಪನಹಟ್ಟಿ, ಹನುಮೇಶ್ ಗೀತಾ ಕ್ಯಾಂಪ್, ರವಿಕುಮಾರ್, ಮಲ್ಲಿಕಾರ್ಜುನ್ ಇತರರು ಹಾಜರಿದ್ದರು. ಎಂಕೋಮ ನಾಯಕ ಭೂತಲದಿನ್ನಿ, NKS TV4, Sindhanur.
ಕನ್ನಡವೇ ಜಾತಿ, ಕನ್ನಡವೇ ಧರ್ಮ ಅನ್ನೋ ಸಿದ್ಧಾಂತವನ್ನು ಪ್ರಬಲವಾಗಿ ಇಟ್ಕೋಬೇಕು. ನಾವು ದೇವರು ಕನ್ನಡವೇ ಅಂತಕ್ಕಂಥದ್ದನ್ನ ನಾವು ಇಟ್ಕೋಬೇಕು. ಆ ಜಾತಿ, ಆ ಧರ್ಮ, ಈ ಈ ಈ ಕೋಮುನವನು ಆ ಕೋಮುನವನು ಅಂತಕ್ಕಂಥ ವಿಷಯಗಳು ಸಂಘಟನೆಗೆ ಸುಳಿಬಾರದು. ನಮ್ಮ ನಿಲುವು ಕರ್ನಾಟಕದ ಅಸ್ಮಿತೆಗೆ ಧಕ್ಕೆ ಆದಾಗ ನಾವೆಲ್ಲ ಸೇರಿ ಒಗ್ಗೂಡಿ ಕರ್ನಾಟಕ ಆಗಿರೋ ಅನ್ಯಾಯವನ್ನ ನಾವು ನ್ಯಾಯವನ್ನು ಪಡೆಯೋದಕ್ಕೆ ದಿಟ್ಟತನದಲ್ಲಿ ಹೋರಾಟ ಮಾಡುವ ಒಂದು ದೊಡ್ಡ ಸಂಘಟನೆಯಾಗಿ ಬೆಳೆಸಬೇಕು ಅಂತಕ್ಕಂಥದ್ದು ಎರಡನೇದು. ಮೂರನೇದು, ಅಸಹಾಯಕರಿಗೆ, ನೊಂದವರಿಗೆ ಒಂದು ಧ್ವನಿಯಾಗಿ ಯಾವುದೂ ಇರೋದಿಲ್ಲ. ಒಬ್ಬ ವ್ಯಕ್ತಿಯಾಗಿ ಹೋಗಿ ಎಲ್ಲರೂ ನ್ಯಾಯ ಕೇಳಬೇಕು ಅಂದ್ರೆ ಅವ್ನಿಗೆ ಯಾವುದೇ ರೀತಿ ಗೌರವ ಇರೋದಿಲ್ಲ. ಆದರೆ ಒಂದು ಸಂಘಟನೆಯ ಕಾರ್ಯಕರ್ತನಾಗಿ, ಸಂಘಟನೆಯ ಪದಾಧಿಕಾರಿಯಾಗಿ, ಸಂಘಟನೆಯ ನಾಯಕನಾಗಿ ಯಾವ್ದಾದ್ರು ಸಾಮಾಜಿಕ ಅನ್ಯಾಯಗಳಾದರೆ, ಸಮಾಜದಲ್ಲಿ ಸಾಕಷ್ಟು ಅನ್ಯಾಯಗಳಿರುತ್ತೆ. ಅಂದ್ರೆ ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ಇರ್ಬೋದು, ಯಾರೋ ಒಬ್ಬರಿಗೆ ಅನ್ಯಾಯ ಆಗಿರ್ಬೋದು, ಇಲ್ಲ ಯಾವುದೋ ಸರ್ಕಾರಿ ಇಲಾಖೆಗಳಲ್ಲಿ ಒಬ್ಬರಿಗೆ ಸಿಗಬೇಕಾದಂಥ ನ್ಯಾಯ ದೊರಕದಲೇ ಇರ್ಬೋದು. ಅದನ್ನ ಒಬ್ಬ ವ್ಯಕ್ತಿಯಾಗಿ ಕೇಳಕ್ ಹೋದಾಗ ಅವ್ನಿಗೆ ಯಾವುದೇ ಗೌರವ ಸಿಗೋದಿಲ್ಲ. ಒಂದು ಸಂಘಟನೆಯ ಶಕ್ತಿ ಅವನ ಹಿಂದೆ ಇದೆ ಅಂದಾಗ ಆ ನ್ಯಾಯವನ್ನು ಕೊಡುವಂತಲ್ಲಿ ಅಧಿಕಾರಿಗಳು ಸ್ವಲ್ಪ ಹೆದರ್ತಾರೆ. ನಾವೇನು ಅನ್ಯಾಯ ಮಾಡಿ ಅಂತ ಏನು ಕೇಳಕ್ ಹೋಗಲ್ಲ, ನಮ್ಗಾಗಿರೋ ಅನ್ಯಾಯವನ್ನು ಸರಿ ಮಾಡಿ ಅಂತ ಕೇಳಕ್ ಹೋಗೋದು. ಇಂಥ ವಿಷಯದಲ್ಲಿ ಸಂಘಟನೆ ದೊಡ್ಡ ಅಸ್ತ್ರವಾಗಿರುತ್ತೆ. ಆ ನಿಟ್ಟಿನಲ್ಲಿ ಸಂಘಟನೆನ ನೀವು ಬಲಿಷ್ಠವಾಗಿ ಕಟ್ಟಬಹುದು. ಆ ಕಾರಣಕ್ಕೆ ಆ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡಿಸೋದಾಗಿರ್ಬೋದು, ವೃದ್ಧರಿಗೆ ವೃದ್ಧಾಪ್ಯ ವೇತನ ಕೊಡಿಸೋದಾಗಿರ್ಬೋದು, ಇಲ್ಲ ಸಾಮಾಜಿಕ ಕಳಕಳಿ ಇರೋ ಅನೇಕ ಕೆಲಸಗಳಾಗಿರ್ಬೋದು, ಇಂಥದ್ದೆಲ್ಲ ಸಂಘಟನೆ ಅಡಿಯಲ್ಲಿ ಮಾಡ್ಬೋದು. ಅದರಿಂದ ಸಂಘಟನೆಯನ್ನು ಬಲಿಷ್ಠವಾಗಿ ಕಟ್ಟುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಮುಷ್ಟಿ ಹಿಡಿದ್ರೆ ಸಂಘಟನೆಯಲ್ಲಿ ಬಲ ಇರುತ್ತೆ ಅಂತಕ್ಕಂಥ ಸಿದ್ಧಾಂತನ ಯಾವಾಗಲೂ ಅನ್ಕೋಬೇಕು. ಇದ್ರ ಜೊತೆ ಸಂಘಟನೆಯ ಮಹತ್ವ ಏನು ಅಂತ ಕೇಳಿದ್ರೆ, ನಾನು ಸಂಘಟನೆಗೆ ಏನು ಕೊಟ್ಟೆ.